ನನಗೆ ಇದು ಕೈ, ಇದು ಹಸ್ತ ಎರಡೂನು ಸ್ವಲ್ಪ ಟೂ ವೀಲರ್ ಎಲ್ಲ ಓಡಿಸ್ಬೇಕಾದ್ರೆ ಮಂಜ್ ಮಂಜ್ ಆದಂಗೆ ಆಗುತ್ತೆ, ಅಂದ್ರೆ ಮರ ಮರಗಟ್ಟಂಗೆ. ಅದು ನೈಟ್ ಮಲಗಿದಾಗ ಬೆಳಗ್ಗೆ ಎದ್ದಾಗ್ಲೂ ಅದೇ ತರ ಇರುತ್ತೆ, ಫುಲ್ಲು ಜೋಮ್ ಹಿಡ್ದಂಗೆ.
ಯಾರಿಗೆಲ್ಲ ಕೈ ಜೋಮ್ ತುಂಬುತ್ತೆ, ತಲೆ ಜೋಮ್ ತುಂಬುತ್ತೆ, ಎಲ್ಲೆಲ್ಲೋ ಜೋಮ್ ತುಂಬುತ್ತಿರುತ್ತೆ, it's a lack of circulation, nothing else. Okay, so ನಿಮ್ಗೆ ಎರಡು ಡಾಟ್ ಹೇಳ್ಕೊಡ್ತೀನಿ, ಹಾಕಿ ವಿತ್ ಇನ್ 3-4 ಡೇಸ್ ಅಲ್ಲಿ ಕ್ಲಿಯರ್ ಆಗುತ್ತೆ.
ಆಯ್ತು ಸರ್.
ಸೊ ಎಡಗೈ ಮಧ್ಯದ ಬೆರಳಲ್ಲಿ, ಓಕೆ, ಈ ಎರಡನೇ ಜಾಯಿಂಟ್ ಬರುತ್ತಲ್ಲ, ಮಧ್ಯದಲ್ಲಿ ಆರೆಂಜ್ ಡಾಟ್ ಹಾಕಿ.
ಹಾ, ಮಧ್ಯದಲ್ಲಿ.
ಕೈ ಕಾಲ್ ಜೋಮ್ ಇರ್ಬೋದು, ತಲೆ ಜೋಮ್ ಇರ್ಬೋದು, ಮತ್ತೆ ನಮ್ನೆಸ್, ಮತ್ತೆ ಎಸ್ಪೆಷಲಿ ಡಯಾಬಿಟಿಸ್ ಪೇಷಂಟ್ ಗೆ ಅಂಗಾಲ್ ಚುಚ್ಚಿದಂಗ ಆಗುತ್ತೆ.
ಆಯ್ತು.
ನಿಮ್ಗೆ ಪಕ್ಕಾ ರಿಸಲ್ಟ್ ಇರುತ್ತೆ. ಇಲ್ಲೊಂದು ಆರೆಂಜ್ ಡಾಟು, ಇಲ್ಲೊಂದು ರೆಡ್ ಡಾಟ್,
ರೆಡ್, ಒಂದು ಆರೆಂಜ್ ಒಂದು ರೆಡ್,
ಒಂದ್ ರೆಡ್, that's it. ನೀವು ಡೈಲಿ ಹಾಫ್ ಅನ್ ಅವರ್, ಜಾಸ್ತಿ ಇಲ್ಲ, ಜಸ್ಟ್ ಹಾಫ್ ಅನ್ ಅವರ್ ಹಚ್ಕೊಳ್ಳಿ. ವಿತ್ ಇನ್ 3 to 4 days ಅಲ್ಲಿ ನಿಮ್ಗೆ 90% ಕ್ಲಿಯರ್ ಆಗುತ್ತೆ.
ಎರಡು ಆರೆಂಜ್.
ಕಂಡೀಷನ್ ಇಷ್ಟೇ, ಸ್ವಲ್ಪ ವಾಕಿಂಗ್ ಮಾಡಿ, ಸಿಹಿ ಇರೋದು ಏನು ತಿನ್ಬಾರ್ದು.
ಬಸವ ಅಕಾಡೆಮಿ ನೋಡ್ಬೇಕಂದ್ರೆ ಜಸ್ಟ್ ಸಬ್ಸ್ಕ್ರೈಬ್ ಆಗಿ. ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಅಲ್ಲಿ ನಾವಿದೀವಿ. ನಮ್ಮ ಉದ್ದೇಶ ಇಷ್ಟೇ, ನೀವು ಮೆಡಿಸಿನ್ ಫ್ರೀ ಆಗ್ಬೇಕು. Thank you very much.